ಕ್ಷೇತ್ರಗಳಲ್ಲಿ ಸಮಾಜ ಸೇವೆಯನ್ನ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸರ್ವ ಸನ್ಮಾನವನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಿವೃತ್ತ ಸುಬೇದಾರ್ ಮೇಜರು ಎಪ್ಪತ್ತೊಂದರ ಯುದ್ಧ ಕಾಲದಲ್ಲಿ ಯುದ್ಧದಲ್ಲಿ ಭಾಗವಹಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಗೌರವ ಸನ್ಮಾನವನ್ನ ಆ, ಮಾಡ್ತಾ ಇದ್ದೇವೆ. ಹಾಗೆ ಏನು ಕೇರಾ ಸಂಘವನ್ನ ಕಳೆದ ಎಂಟು ವರ್ಷಗಳಿಂದ ನಮ್ಮ ಆ, ಹಿರಿಯರಾದಂತಹ ಕಲಾವಿದ ವಿಷ್ಣುರವರು ಹಾಕೊಟ್ಟಂತ ಒಂದು ಬುನಾದಿಯಲ್ಲಿ ಅವರ ಅನಾರೋಗ್ಯದ ನಿಮಿತ್ತ ಇವತ್ತು ನೂತನ ರಾಜ್ಯಾಧ್ಯಕ್ಷರನ್ನ ಮಾಡಿ ನಮಗೆ ಒಂದು ವರ್ಷ ಎರಡು ವರ್ಷಗಳಿಂದ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಸೌರಭ ನಾಗರಾಜ್ ಸರ್ ಅವರು, ಅವ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಒಂದೆರಡು ಮಾತು ಮಾತಾಡಿದ್ರು. ಅವ್ರಿಗೂ ಸಹ ಒಂದು ವಿಶೇಷವಾದಂತಹ ಒಂದು ಗೌರವ ಸನ್ಮಾನವನ್ನ ಮಾಡ್ತಾ ಇದ್ವಿ. ಜಿಲ್ಲಾ ಎಲ್ಲಾ ತಾಲೂಕು ಘಟಕಗಳಿಂದ ಒಬ್ಬೊಬ್ಬರನ್ನ ಪತ್ರಕರ್ತರನ್ನ ಆಯ್ಕೆ ಮಾಡಿ ಜಿಲ್ಲಾ ವಾರ್ಷಿಕ ಪ್ರಶಸ್ತಿಯನ್ನ ಆ, ವರ್ಷ ವರ್ಷ ನೀಡ್ಕೊಳ್ತಾ ಬಂದಿದ್ದೀವಿ. ಅವರಿಗೆ ಒಂದು ಗೌರವ ಸನ್ಮಾನ ಇರುತ್ತೆ. ಜಿಲ್ಲಾ ವಿಶೇಷ ವಾರ್ಷಿಕ ಪ್ರಶಸ್ತಿಯನ್ನ ಡಿ ವಿ ಗುಂಡಪ್ಪನವರ ನೆನಪಿನಲ್ಲಿ ಎಸ್ ಜಿ ಪ್ರಕಾಶ್, ಸಂಪಾದಕರು, ದಿಶಾಕಿರಣ ಕನ್ನಡ ದಿನಪತ್ರಿಕೆ. ಆಗಲೇ ಈ ಹೆಚ್ಚಿನ ಜವಾಬ್ದಾರಿ ಕೇವಲ ಪ್ರಶಸ್ತಿ ಪಡ್ಕೊಳ್ಳೋದಕ್ಕೆ ಮಾತ್ರ ಅಲ್ಲ, ಎಲ್ಲರಲ್ಲೂ ಇರಲಿ. ನಾನು ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀನಿ, ಪತ್ರಿಕೆಗಳನ್ನ ಎಲ್ಲ ತಾಲೂಕುಗಳಲ್ಲೂ ವಿಸ್ತರಿಸಿ ತಮ್ಮ ತಮ್ಮ ಪತ್ರಿಕೆಗಳನ್ನ ಅಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಪತ್ರಕರ್ತರು, ವರದಿಗಾರರು ಸಿಗ್ತಾರೆ. ನಮ್ಮ ಸಂಘ ಇನ್ನೊಂದಷ್ಟು ಮಟ್ಟ ಕೊಡಿ, ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ತಾಲೂಕು ಕೊಡ್ತೀವಿ. ಆಮೇಲೆ ರಾಜ್ಯ ಆ, ರಾಜ್ಯದಿಂದಲೂ ಒಂದಷ್ಟು ಪತ್ರಿಕೆಗಳನ್ನ ನಾವು ಕೊಡಿಸೋದಕ್ಕೆ ತಯಾರಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂತ ಸೌರಭ ನಾಗರಾಜ್ ಅವ್ರದ್ದು ಎರಡು ಪತ್ರಿಕೆ ಇದೆ. ಒಂದು ಸೌರಭ ಅಂತ ಹೇಳ್ಬಿಟ್ಟು ಮ್ಯಾಗಝಿನ್ ಒಂದಿದೆ, ವಿಜಯ ವಿಶ್ವಾಣಿ ಅಂತ ಹೇಳ್ಬಿಟ್ಟು ದಿನಪತ್ರಿಕೆ ಒಂದಿದೆ. ಅದನ್ನು ಅವರು ಕೊಡ್ತಾರೆ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾವನ್ನ ಕೊಡ್ತೀವಿ. ತಾವು ವರದಿಗಾರರಾಗಿ ನಮ್ಮ ಜೊತೆಯಲ್ಲಿ ನಮ್ಮ ಒಂದು ಸಂಘದಲ್ಲಿ ಸೇರ್ಕೊಂಡ್ರೆ ಹೆಚ್ಚಿನ ಬಲ ಸಿಗತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಆ, ಮನವಿ ಮಾಡ್ತೇನೆ.
ಇರಿ ಇರಿ, ಹಾಗೆ ಇರಿ.
ಸುಬೇದಾರ್ ಸರ್ ಇದ್ದಾರಾ?
ಹಿಂದೆ ಬನ್ನಿ ಎಲ್ಲ, ಸ್ವಲ್ಪ ಹಿಂದೆ ಬನ್ನಿ ಹಾಗೆ.
ಹಾ.
ಕಾರ್ಯಕ್ರಮವನ್ನು ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಆ, ಬಂಗಾರಪೇಟೆ ತಾಲೂಕು ಅಧ್ಯಕ್ಷರು ಕಾಂತರಾಜರವರು ಪ್ರಾಸ್ತಾವಿಕ ನುಡಿಗಳೊಂದಿಗೆ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಮ್ಮ ರಾಜ್ಕುಮಾರ್ ಸರು, ನಮ್ಮ ಡಾಕ್ಟರ್ ಶ್ರೀನಿವಾಸು, ಹಾಗೆ ನಮ್ಮ ಚಂದ್ರಶೇಖರ್.
ನಿಂತ್ಕೋಗ್ರಿ ಜಿ, ನಿಂತ್ಕೋಗ್ರಿ, ನಿಂತ್ಕೊಳ್ರಿ.
ಮುಳಬಾಗಿಲು ಆರು ತಗೊಳ್ಳಿ.